ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಳಿದ್ರಿ, ಆದರೂ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಚಾನಲ್ ಒಳಗೂ ಇದ್ದೇ ಇರ್ತದ ಅಕ್ಷತೃತೀಯ ರಂಗೋಲಿ, ಅಕ್ಷಯ ಪಾತ್ರೆ ರಂಗೋಲಿ. ಆದರೂ ಕೆಲವೊಂದಿಷ್ಟು ನನ್ನ ಫ್ಯಾಮಿಲಿಯರ್ಸ್ ಏನಿದ್ದಾರಲ್ಲ ಅವರಿಗೆ ನಾನು ಹಾಕಿದ ರಂಗೋಲಿ ಬಹಳ ಇಷ್ಟವಾಗ್ತದ ಮತ್ತು ಅದನ್ನು ನೋಡಿ ಬರ್ತಿರ್ತದ. ಆದರೂ ಕೂಡ ಒಂದು ಸಾರಿ ರಿಮೈಂಡ್ ಅಂಥೇಳಿ ಕೇಳ್ತಿರ್ತೀರಿ. ಅದಕ್ಕೆ ನಿನ್ನೆ ಎರಡು ಕಮೆಂಟ್ಸ್ ಇದೇ ಬಂದಿದ್ದು, ಅಕ್ಷಯ ಪಾತ್ರೆ ರಂಗೋಲಿ ಲಾಸ್ಟ್ ಇಯರ್ ತೋರಿಸಿದ್ರಿ, ಇದೊಂದು ಸರಿ ತೋರಿಸಿದ್ರೆ ಚಲೋ ಆಗ್ತದ ಅಂಥೇಳಿ. ಹಾಗಾಗಿ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಇದನ್ನೂ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ಅಕ್ಷತೃತೀಯ ಅಂದ್ರೇ ವಿಶೇಷವಾದ ದಿವಸ. ಯಾಕಂದ್ರೆ ಇದು ಫುಲ್ ಹೋಲ್ ಡೇ ಒಂದು ಒಳ್ಳೆಯ ದಿವಸ ಇರ್ತದ, ಒಂದು ಮುಹೂರ್ತ, ಒಳ್ಳೆಯ ಮುಹೂರ್ತ, ಏನೇ ಕೆಲಸ ಮಾಡ್ಲಿಕ್ಕೂ ಒಂದು ಸಕ್ಸಸ್ಫುಲ್ ಡೇ ಅಂತ ಹೇಳ್ತೀವಿ ಇದಕ್ಕೆ. ಅಕ್ಷತೃತೀಯ ಏನೇ ಒಂದು ಮನೆ ಕಟ್ಲಿಕ್ಕನ್ರಿ, ಒಂದು ಭೂಮಿ ಪೂಜೆ ಅನ್ರಿ, ಒಂದು ಏನೋ ಪರ್ಚೇಸ್ ಮಾಡ್ಲಿಕ್ಕೆ ಬಂಗಾರನೇ ತಗೋಬೇಕು ಅಂತ ಏನಿಲ್ಲ. ಯಾಕಂದ್ರೆ ಅಕ್ಷಯ ಹೆಸರೇ ಹೇಳ್ತದ. ಅಕ್ಷಯ ಅಂದ್ರೆ ಹೆಚ್ಚು ಹೆಚ್ಚು ಆಗೋದು. ಅದಕ್ಕೆ ಈ ರಂಗೋಲಿ ನಾಳಿನ ದಿವಸ ಬಹಳ ವಿಶೇಷವಾದದ್ದು. ಎಲ್ಲರೂ ಈ ರಂಗೋಲಿಯನ್ನ ತೆಗೀರಿ, ಲಕ್ಷ್ಮಿಯ ಸ್ಥಾಪನೆ ಮಾಡ್ರಿ. ಮತ್ತು ಸಣ್ಣ ರಂಗೋಲಿ ನಾನು ದೊಡ್ಡದಾಗಿ ತೋರ್ಸೀನಿ, ದೊಡ್ಡದಾಗಿ ತೋರ್ಸೀನಿ, ಸಣ್ಣದಾಗಿ ತೆಗೀರಿ. ಮತ್ತು ಐದೈದು ಅಕ್ಕಿ ಅಂದ್ರೆ ನಡು ಒಂದು ಇಟ್ಕೊಂಡ್ವಿ ಅಂದ್ರೆ ಆರು ಆರು ಕೌಂಟಿಂಗ್ ಬರ್ತದ. ಅಂದ್ರೆ ನಾ ಅದು ನಡುವಿಂದು ಕರೆಕ್ಟಾಗಿ ಒಂದು ಡಾಟ್ ಇಟ್ವಿ ಅಂದ್ರೆ ಸುತ್ತ ತೆಗಿಲಿಕ್ಕೆ ನಮಗೆ ಈಸಿ ಆಗಲಿ ಅಂತ ತಿಳ್ಕೊಂಡು ನಾನು ಮಿಡಲ್ ಒಂದು ಡಾಟ್ ಇಟ್ಟಿನಿ. ನೀವೇನದ ಬೇಡ ಅಂತಂದ್ರೆ ಹಂಗೆ ರೌಂಡ್ ಮಾಡಿಕೊಂಡು ಐದೈದು ಅಕ್ಕಿ ಅದ್ರ ಜೊತೆ ಜೊತೆಗೆ ಮೇಲೆ ಸ್ವಲ್ಪ ಸಮವಾಗಿ, ಅಂದ್ರೆ ಸ್ವಲ್ಪ ಸಮವಾಗಿ ತಗೊಂಡು ಸ್ವಲ್ಪ ಈಚೆ ತಗೊಳ್ಳೋದು ನಾ ತೋರಿಸ್ಲಿಕತ್ತೀನಿ ನೋಡ್ರಿ. ಹಿಂಗೆ ಸ್ವಲ್ಪ ಸಣ್ಣದು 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 ಹಂಗೆ ಐದೈದು ಅಕ್ಕಿ ಆಜು ಬಾಜು ಇಟ್ಟು ಜಾಯಿಂಟ್ ಮಾಡೋದು ನಾನು ತೋರಿಸೀನಿ ನೋಡ್ರಿ, ಡಿಟೇಲ್ ಆಗಿನೇ ತೋರಿಸೀನಿ. ಮತ್ತು ನಾಳಿನ ದಿವಸ ಎಲ್ಲರೂ ಲಕ್ಷ್ಮೀನಾರಾಯಣರ ಪೂಜೆ ಮ ಬಹಳ ವಿಶೇಷವಾದದ್ದು. ಮತ್ತು ನಾಳಿನ ದಿವಸ ಸತ್ಯನಾರಾಯಣ ಪೂಜೆ, ಇವೆಲ್ಲ ಅಂದ್ರೆ ಮೇನ್ ಏನು ದೇವರದ್ದೇ ಹೆಚ್ಚು. ಯಾವುದೇ ಹಬ್ಬ ಹರಿದಿನ ಬರಲಿ, ಒಂದು ಹಬ್ಬದ ವಾತಾವರಣ ಅಂತ ಅನ್ನೋದು ಬಹಳ ವಿಶೇಷತೆ ಇರ್ತದ. ಎಲ್ಲ ಮನಿ ಅರ್ಲಿ ಮಾರ್ನಿಂಗ್ ಎದ್ದು ಮನಿ ಕ್ಲೀನ್ ಮಾಡಿಕೊಂಡು ಲಕ್ಷ್ಮೀನಾರಾಯಣರ ಪೂಜೆ, ಹೂವು ಮತ್ತು ಮನೆಗೆ ತಳಿರು ತೋರಣ ಇವೆಲ್ಲವೂ ಬಹಳ ವಿಶೇಷವಾದದ್ದು. ಮತ್ತು ಯಾವುದೇ ಹಬ್ಬ ಇರಲಿ ರೀ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಯಾವಾಗ ಸಿಗ್ತದ? ನಾವು ಒಬ್ಬರೇ ಎಲ್ಲಾನ ಏನು ಮಾಡಿರ್ತೀವಿ ಊಟ ಮಾಡೋದಲ್ಲ, ಸ್ವಲ್ಪ ದಾನ ಧರ್ಮ ಸಾಧ್ಯವಾದ್ರೆ ಮನೆಗೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಕರೀರಿ ಊಟಕ್ಕೆ, ಬ್ರಾಹ್ಮಣ ಮುತ್ತೈದೆ ಅವ್ರು ಸಿಗದಿದ್ರೆ ಒಟ್ಟು ದಾನ ಧರ್ಮ ನಾಳಿನ ದಿವಸ ಬಹಳ ವಿಶೇಷವಾದದ್ದು. ಅದು ಅಲ್ಲದೆ ದೇವರ ಪೂಜೆ. ನಾವಂತೂ ನಾಳೆ ರಾಯರ ಮಠದೊಳಗೆ ಒಂದು ವಿಶೇಷ ಪೂಜೆ ಇರ್ತದ್ರಿ, ತೈಲಾಭ್ಯಂಜನ. ಅದಕ್ಕೆ ಅದನ್ನಂತೂ ಕೊಟ್ಟಿರ್ತೀವಿ. ದರ ವರ್ಷ ನಿಮಗೆ ಗುರ್ತೇ ಅದ, ದೀಪಾವಳಿಗೆ ಕೊಟ್ಟಿರ್ತೀವಿ, ಈಗ ಕೊಟ್ಟಿರ್ತೀವಿ. ಹಂಗೆ ಗುರುಗಳ ಅನುಗ್ರಹ ಯಾವಾಗಲೂ ಇರಬೇಕು, ಆಶೀರ್ವಾದ ಅಂತ ತಿಳ್ಕೊಂಡು ಅದರ ಜೊತೆ ಜೊತೆಗೆ ಕುಲದೈವರು ಕುಲದೇವರ ದರ್ಶನ ಅಂತೂ ಭಾಳ ನಿಮಗೆ ಸಾಧ್ಯ ಆದ್ರೆ ಮನೆಯೊಳಗೆ ಎಲ್ಲನೂ ಮಾಡಿಕೊಂಡು ಒಂಚೂರು ನಾಳೆ ಕುಲದೇವರಿಗೆ ನಿಮ್ಮ ಸಮೀಪ ಇತ್ತಂದ್ರೆ ಸಾಧ್ಯವಾದ್ರೆ ಹೋಗ್ರಿ. ಇಷ್ಟು ನನಗೆ ತಿಳಿದಷ್ಟು ನಾನು ಮಾಡಿ ಏನು ಮಾಡ್ತೀನಿ ಅದನ್ನು ನಿಮಗೆ ಹೇಳಿರ್ತೀನಿ, ಎಕ್ಸ್ಟ್ರಾ ಮತ್ತೇನಿಲ್ಲ. ಈ ರಂಗೋಲಿ ಹಾಕೋದು ಮರಿಬೇಡ್ರಿ. ಮತ್ತು ನಾಳಿನ ದಿವಸ ಸಿಗೋಣ. ಅದಕ್ಕೆ ಇವತ್ತೇನು ಮಾಡೀನಿ, ವಿಡಿಯೋ ಭಾಳ ಅರ್ಲಿ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಆ್ಯಕ್ಚುಲಿ ಅಕ್ಷಯ ಪಾತ್ರೆ ರಂಗೋಲಿ ಭಾಳ ನಾನು ಲಘೂನೇ ಅಪ್ಲೋಡ್ ಮಾಡಬೇಕು, ನನ್ನ ಕಡೆ ಸಾಧ್ಯ ಆಗಲಿಲ್ಲ ಎರಡು ಮೂರು ದಿವಸ ಮುಂಚೆನೇ ಹಾಕಲಿಕ್ಕೆ. ಅದಕ್ಕೆ ನಾಳಿನ ದಿವಸ ಅದಂದರೆ ಇವತ್ತು ಒಂದು ದಿವಸರೇ ಲಘುನೇ ಅಪ್ಲೋಡ್ ಮಾಡೋಣ ಅಂತ ತಿಳ್ಕೊಂಡು ಈಗ ಲಘುನೇ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತೇನಾದರೂ ಕ್ವಶನ್ಸ್ ಇದ್ದು ಅಂದ್ರೆ ಕೇಳ್ರಿ, ನಾನು ಅಲ್ಲೇ ಆನ್ಸರ್ ಮಾಡ್ತೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಅಕ್ಷಯ ಪಾತ್ರೆ ರಂಗೋಲಿ ಎಲ್ರಿಗೂ, ಎಲ್ಲರ ತಲೆಯಲ್ಲೂ ಒಳ್ಳೆ ಒಳ್ಳೆಯದೇ, ಒಳ್ಳೆಯ ವಿಚಾರಗಳು, ಒಳ್ಳೆಯದೇ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸುವುದು, ಇದೆಲ್ಲ ಅಕ್ಷಯ ಅಕ್ಷಯ ಆಗಲಿ. ಅದ್ರ ಜೊತೆ ಜೊತೆಗೆ ಎಲ್ಲರ ಮನೆಯೊಳಗೂ ಶಾಂತಿ, ನೆಮ್ಮದಿ, ಹಾಗೆ ಅಷ್ಟೈಶ್ವರ್ಯ ಎಲ್ಲವೂ ಅಕ್ಷಯವಾಗಲಿ ಅಂತ ಹೇಳ್ತಾ ಇವತ್ತಿನ ರಂಗೋಲಿಯನ್ನು ತೋರಿಸಿಕೊಡ್ತೀನಿ ರೀ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೋ ಕರಿಮಣಿ, ಬೆಳಗಾದರೇಳುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮೂಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ.
ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ಬಾಗಿಲಿಗೆ ತೋರ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ ಶರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ.